ಸಿರಿಲಣ್ಣ ಗೆದ್ದಿದ್ದು ಎಲ್ಲಿ ಗೊತ್ತಾ?
ಅದು ಆನಂದಪುರ ಕ್ಷೇತ್ರ ನಮ್ಮದು, ಕ್ಷೇತ್ರ.
ಆನಂದಪುರ ಕ್ಷೇತ್ರ. ನಮ್ಮ ತಂದೆ ಎಡೆಹಳ್ಳಿ ಕ್ಷೇತ್ರ. ಸಿರಿಲಣ್ಣ ಭಾರಿ ಪಾಪ್ಯುಲರ್ ಅವಾಗ.
ಅಲ್ಲ, ಈಗ ಅನ್ಪ ಅನ್ಪುರ ಭಾರಿ ಖುಷಿ ಮಾಡಿದ್ದಾರೆ.
ಅಲ್ಲ, ಆಮೇಲೆ ಎಡೆಹಳ್ಳಿನಲ್ಲಿ L T Hegde M L A, ನಮ್ಮ ತಂದೆ ಇವರಿಬ್ಬರು ಸೇರಿ ಅವ್ರು ಹಿಡ್ಕೊಂಡು ಅಷ್ಟು ಹಕ್ಕುಪತ್ರ ಮಾಡಿಸಿದ್ರು.
ಹಳೆ ಹಳೆ
ಏನು ಮೇಯ್ನ್ ರೋಡ್ಗಳಿದ್ದಾವಲ್ಲ, ಯಾರಿಗೂ ಹಕ್ಕುಪತ್ರ ಇಲ್ಲ ಅವಾಗ, ಎಲ್ಲರಿಗೂ ಹಕ್ಕುಪತ್ರ.
ಹ್ಞೂ
ಜನತಾ ಮನೆ
ಮೊದಲಿಗೆ ಅಷ್ಟೇ, ಒಬ್ರಿಗೆ ಹಕ್ಕುಪತ್ರ ಇಲ್ಲ ಅವರಿಗೆ.
ಇಲ್ಲ,
ಪೂರ ಹಕ್ಕುಪತ್ರ ಕೊಡಿಸಿದ್ದು ನಾವಲ್ಲ ಅವರಿಗೆ, ಮನೆ ಮಾಡಿಸ್ಕೊಟ್ಟಿದ್ದು.
ಯಾಕ ಎಲ್ಲ ಆಯಿತು. ಅವಾಗ ಎರಡು ಸಾವಿರನ ಎರಡು ಸಾವಿರ ಮನೆ ಒಂದು ಜನ ಮೂರು ಸಾವಿರ ಅಲ್ಲಲ್ಲ, ಹಕ್ಕುಪತ್ರ ಇದು ಇದು ಜನತಾ ಮನೆ ಮೂರು ಸಾವಿರ ರೂಪಾಯಿ ಒಂದು ಮನೆ, ಒಂದು ಮನೆ ಆಗ್ತಿತ್ತು ಅವಾಗ ಮೂರು ಸಾವಿರ ರೂಪಾಯಿಗೆ.
ಹಾಂ, ಮೂರು ಸಾವಿರ ಪಂಚಾಯತ್ ಮಾಡಿಕೊಟ್ನಲ್ಲ. ಹಾಂ ಹಾಂ ಹಾಂ.
ನಾನು ಮುನ್ನೂರ ಮೂವತ್ತು
ಆಮೇಲೆ ದುಮ್ಗಣ್ಣನ ಮನೆ ಕಟ್ಟಿದ್ದು ಕೇಳಿ, ದುಮ್ಗಣ್ಣನ ಜಾಗ ಮಾಡಿಕೊಟ್ಟಿದ್ದಾಯಿತು, ಕ್ಲೀನ್ ಮಾಡಿಸಿದ್ದಾಯಿತು, ಬೇಲಿ ಹಾಕ್ಸಿದ್ರು ಇವರೆಲ್ಲ ಸೇರಿ, ಫೌಂಡೇಶನ್ ಹಾಕಿರು. ಫೌಂಡೇಶನಿಗೆ ಮಣ್ಣು ತುಂಬಿಸೋಕೆ ದುಮ್ಗಣ್ಣ ಇಲ್ಲ, ದುಮ್ಗಣ್ಣ ಸಾಗರದಲ್ಲಿ ಕೆಲಸ ಮಾಡ್ತಿದ್ರು. ಶಿವಾಜಿರಾವ್ ಕಂಟ್ರಾಕ್ಟ್ದಾರ, ಯಾರು ಮಲಂದೂರು ಶಿವಾಜಿರಾವ್.
ಶಿವಾಜಿ
ಹ್ಞೂ, ಅವ್ನು ಗೊತ್ತು.
ಮಣ್ಣು ತುಂಬಿಸಿದ್ದು ಯಾರು ಗೊತ್ತಾ? ನಮ್ಮ ತಂದೆ ಶ್ರೀ ಸಿರಿಲಣ್ಣ ಎಲ್ಲ ಸೇರಿ ಮಣ್ಣು ತುಂಬಿಸಿದ್ರು. ಅಷ್ಟಾದ್ರ ಮೇಲೆ ಬಿಲ್ಲಿಗೆ ಬರಬೇಕಲ್ಲ, ದುಮ್ಗಣ್ಣನಿಗೆ ಹೇಳಿ ಕಳಿಸಿದ್ರೆ ಏನು ಹೇಳ್ತಾನೆ ಗೊತ್ತ ದುಮ್ಗಣ್ಣ, ನಂಗೆ ಸಂಬಳ ಕೊಟ್ಟರೆ ನಾನು ಸೈನ್ ಹಾಕ್ತೀನಿ, ಇದ್ರೆ ಬರಲ್ಲ ಅಂತ.
ಜಾಗ ಮೇಲೆ
ಕರೆಕ್ಟ್,
ಯಾರು ದುಮ್ಗಣ್ಣಂಗೆ ಮನೆ.
ಮನೆ ಅವ್ರಿಗೆ
ಗೊತ್ತದ, ಅದೇ ಅದೇ ಗೊತ್ತು. ಅಲ್ಲ, ಕರೆಕ್ಟ್ ರೀ.
ಒಳ್ಳೆ ಕತೆ.
ಅವಾಗ ಆ ರೀತಿ ಕಾಲ ಇತ್ತು ಅಲ್ಲ ಸಿರಿಲಣ್ಣ.
ಹ್ಞೂ, ಅದೇ ಹೌದು.
ಅದೊಂದು ಈಗೆಲ್ಲ ಅದೆಲ್ಲ ಈಗೆಲ್ಲ ಪಂಚಾಯತಿ ಮೆಂಬರ್ ಆದರೆ ಏನು ಮಾಡೋದು ಅವಶ್ಯಕತೆ ಇಲ್ಲ. ಈಗೆಲ್ಲ ಜನನೂ ನಿರೀಕ್ಷೆ ಮಾಡಲ್ಲ, ಇಲ್ಲ.
ಈಗೇನಿಲ್ಲ, ಈಗ ಈಗ ಸಲ ಮಾಡಿದ್ರೆ ಮಾಡ್ಕೊಡಲ್ಲ ಯಾರಿಗೆ.
ಈಗಿನ ಕಾಲ ಚೇಂಜ್ ಆಯ್ತು. ಈಗ ಒಂದು ಲಕ್ಷದ ಎಂಬತ್ತು ಸಾವಿರ ಒಂದು ಮನೆಗೆ,
ಹಾಂ,
ಹ್ಞೂ.
ಒಂದು ಲಕ್ಷದ ಎಂಬತ್ತು ಸಾವಿರ ಅದೇ ಮನೆಗಳಿಗೆ. ಆವಾಗ ಮೂರು ಸಾವಿರದ ಮನೆ. ಎಷ್ಟನೇ ಇಸ್ವಿ ಸಿರಿಲಣ್ಣ ಅನ್ನೋದು? ಎಪ್ಪತ್ತೈದಾ ಎಪ್ಪತ್ನಾಲ್ಕ
ಇಪ್ಪತ್ನಾಲ್ಕೇನಪ್ಪ, ನನಗೂ ಸರಿ ನೆನಪಿಲ್ಲ.
ಎಪ್ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕೇನು ಅಲ್ಲ?